Hey, hi, hello everyone, welcome back to my channel. ಇವತ್ತು ನಾವು ಎಲ್ಲರೂ ಫ್ಯಾಮಿಲಿ ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಮ್ಮ ಬಂದಿದ್ದರು ಬೆಂಗಳೂರಿಂದ. ಸೊ ಅಮ್ಮ ಬಂದಿದ್ದಾರಲ್ಲ, ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಮಗೆ ತುರುವೇಕೆರೆಯಿಂದ ಆದಿಚುಂಚನಗಿರಿ ತುಂಬ ಹತ್ರ. ಸೊ ಆದಿಚುಂಚನಗಿರಿ ನೋಡ್ಕೊಂಬರೋಣ ಅಂತ ಹೇಳಿ ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದ್ವಿ. ನೋಡಿ ನಮ್ಮ ತುರುವೇಕೆರೆ ಹೇಗಿದೆ ಅಂತ ಹೇಳಿ. ನಾವು ಕರೆಕ್ಟಾಗಿ 1:30ಗೇನೋ ಮನೆ ಬಿಟ್ವು. ಸೊ ನಮ್ಮ ತುರುವೇಕೆರೆ 2 ಓ ಕ್ಲಾಕಿಗೆ ಯಾವ ಥರ ಇದೆ ನೋಡಿ. ಮಧ್ಯಾಹ್ನದೊತ್ತು ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಸಂಜೆ ಅಂತೂ ಸಿಕ್ಕಾಪಟ್ಟೆ ಜನ ಇರುತ್ತೆ. ಸೋಮವಾರದೊತ್ತಂತೂ ಸಂತೆ ದಿನ ಕೇಳಂಗೆ ಇಲ್ಲ ನಮ್ಮ ತುರುವೇಕೆರೆನ, ಸಖತ್ತು ಜನ ಇರ್ತಾರೆ. ಸೊ ಆದರೂ ನಮ್ಮ ತುರುವೇಕೆರೆ ಒಂಥರ ಸೂಪರು. ನನಗಂತೂ ತುರುವೇಕೆರೆಗೆ ಎಷ್ಟು ಸತಿ ಹೋದರೂ ಬೋರ್ ಆಗಲ್ಲ, ದಿನ ಕರ್ಕೊಂಡು ಹೋದರೂ ಹೋಗ್ತೀನಿ. ಸೊ ಇವತ್ತು ನಾವು ಆದಿಚುಂಚನಗಿರಿಗೆ ಯಾಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ ಅಂದರೆ, ನಂಗೆ ದೇವಸ್ಥಾನಗಳಂದರೆ ಸಖತ್ ಇಷ್ಟ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದೀವಲ್ಲ, ಎಲ್ಲಿಗಾದರೂ ಹೋಗ್ಬರೋಣ ಅಂತ ಹೇಳಿ ಎಲ್ಲರೂ ಫ್ರೀ ಇದ್ದರು. ನಮಗೆ ರೇಷ್ಮೆ ಕೂಡ ಕಂಪ್ಲೀಟ್ ಆಗಿತ್ತು. ಸೊ ಏನು ಕೆಲಸ ಇಲ್ದಿದ್ರಿಂದ ಹೋಗ್ಬರೋಣ ಅಂತ ಹೇಳಿ ಅಂದ್ಕೊಂಡು ಹೊರಟ್ವು.
ಹಾಯ್ ಗಾಯ್ಸ್ ಹೇಳಮ್ಮ, ಹಾಯ್ ಗೈಸ್ ಹೇಳ್ತೀಯಲ್ಲ ಹೇಳು.
ನಮ್ಮ ಲಕ್ಷಿತ್ಗೆ ತುಂಬ ಹುಷಾರು ಇರಲಿಲ್ಲ ಆಗ. ಸೊ ದೇವಸ್ಥಾನಕ್ಕೆಲ್ಲಾದರೂ ಕರ್ಕೊಂಡೋದ್ರೆ ಸರಿ ಹೋಗ್ತಾನೇನೋ ಅಂತ ಹೇಳಿ ಕರ್ಕೊಂಡೋದ್ವು. ಫ್ಯಾಮಿಲಿ ಮಾತಾಡ್ಕೊಂಡು ಕಾರಲ್ಲಿ ಬಂದಿದ್ದು ನನಗೆ ಗೊತ್ತೇ ಆಗಲಿಲ್ಲ ಎಷ್ಟು ಬೇಗ ಬಂದ್ವು ಅಂತ ಅಂದರೆ 20 to 30 minutes ಒಳಗೆಲ್ಲ ಬಂದೇ ಬಿಟ್ವು. ಸೊ ಆದಿಚುಂಚನಗಿರಿ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಈವ್ನಿಂಗ್ ಟೈಮ್ ಹೋದರೆ ಅಂತೂ ಬೆಸ್ಟ್ ವ್ಯೂ ಸಿಗುತ್ತೆ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಏನು ಮಸ್ತಿರುತ್ತೆ ಅಂದರೆ ಫ್ಯಾಮಿಲಿ ಜೊತೇಲಿ ಬಂದರೆ ಅದೊಂಥರನೇ ಚಂದ. ಬಟ್ ಇನ್ನೂ ಫ್ರೆಂಡ್ಸ್ ಜೊತೇಲಿ ಬಂದರೆ ಇನ್ನೂ ಕ್ರೇಜ್ ಜಾಸ್ತಿ ಇರುತ್ತೆ. ಸೊ ನಾವು ಫ್ಯಾಮಿಲಿ ಜೊತೇಲಿ ಹೋಗಿದ್ರಿಂದ ಆ ಅಜ್ಜಿ ತಾತ ಅವರೆಲ್ಲ ಅಷ್ಟಾಗಿ ಎಂಜಾಯ್ ಮಾಡೋಕ್ಕೆ ಇಷ್ಟನೂ ಪಡಲ್ಲ, ಮೇಲೆ ಹತ್ತೋಕ್ಕೂ ಕೂಡ ಇಷ್ಟಪಡಲ್ಲ. ಸೊ ಆದಿಚುಂಚನಗಿರಿ ಬೆಟ್ಟ ಇದೆ. ಸೊ ನಾವು ಹತ್ತಲಿಲ್ಲ ಮೇಲೆ, ಯಾಕೆ ಅಂದರೆ ಇವ್ರಿಗೆಲ್ಲ ಕಾಲು ಆಗಲ್ಲ ಅಂತ ಹೇಳಿ. ಈಗ ಕಾರ್ ಏನಾದರೂ ಬಂತು ಅಂದರೆ ಆ ಗೇಟಲ್ಲಿ ಪೇ ಮಾಡಿಬಿಟ್ಟು ಒಳಗೆ ಕಾರ್ನ ತರಬೇಕು. ನೀವು ಪೇ ಮಾಡೋ ಅವಶ್ಯಕತೆ ಇಲ್ಲ, ನಡ್ಕೊಂಡು ಹೋಗ್ತೀವಿ ಅಂದರೆ ಅಲ್ಲೇ ಆಚೆಗಡೆ ನಿಲ್ಲಿಸ್ಬಿಟ್ಟು ಬೇಕಾದರೂ ನಡ್ಕೊಂಡು ಹೋಗ್ಬೋದು. ಸೊ ನಾವು ಕಾರ್ ಒಳಗಡೆ ತೊಗೊಂಡು ಹೋಗ್ತಿರೋದ್ರಿಂದ ನಾವು ಪೇ ಮಾಡಿಬಿಟ್ಟು ಒಳಗೆ ಬಂದ್ವು. ಸೊ ಪಾರ್ಕಿಂಗ್ ಫೀಸ್ ಅಂತ ಹೇಳಿ. ನೆಕ್ಸ್ಟು ಇಲ್ಲೆಲ್ಲ ತುಂಬ ಆಟ ಸಾಮಾನುಗಳಿದ್ವು. ಹಿಂಗೆ ಅಂದರೆ ಆದಿಚುಂಚನಗಿರಿ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಅಲ್ಲಿ ಆಟ ಸಾಮಾನುಗಳೆಲ್ಲ ಏನು ಹೆವಿ ರೈಟ್ ಅಂದರೆ ಆಚೆಗಡೆ ಏನು 100 200 ಇರೋದೆಲ್ಲ 300 400ಗೆ ಮಾರ್ತಾರೆ. ಏನು ದುಡ್ಡಿಗೆ ಬೆಲೆನೇ ಇಲ್ಲ ಅನ್ನೋ ಥರ. ಅದೊಂದು ಮಾತ್ರ ಇಲ್ಲಿ ಬೇಜಾರಷ್ಟೇ, ಇನ್ನೇನಿಲ್ಲ. ಬಟ್ ಇಲ್ಲಿ ಮಕ್ಳನ್ನ ಕರ್ಕೊಂಡ್ಬಂದರೆ ಮಕ್ಕಳು ಬಿಡಲ್ಲ.
ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಕೇಳೇ ಕೇಳ್ತಾರೆ. ಸೊ ಕೊಡಿಸ್ಲೇಬೇಕಾಗುತ್ತೆ ಪರಿಸ್ಥಿತಿ. ಬಟ್ ಏನಂದರೆ ಒಂಚೂರು ಕಮ್ಮಿ ಕೊಡಲ್ಲ, ಆಮೇಲೆ ಎಲ್ಲ ರೇಟ್ ಜಾಸ್ತಿ. ಸೊ ನಾವು ಫ್ಯಾಮಿಲಿ ಹೋಗಿದ್ರಿಂದ, ಅದರಲ್ಲೂ ನನ್ನ ಲಕ್ಷಿತ್ಗೆ ನಮ್ಮ ಅಮ್ಮ ಬಂದಿದ್ದರಿಂದ ಅವ್ನಿಗೆ ಏನಾದರೂ ಒಂದು ತೆಗೆಸ್ಕೊಂಡಲ್ಲ ಇರೋದೇ ಇಲ್ಲ. ಅಮ್ಮನ ಎಳ್ಕೊಂಡು ಏನಾದರೂ ಒಂದು ತೆಗೆಸ್ಕೊಂಡು ಬರಲೇಬೇಕು ಅವನು. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಊಟ ಮಾಡೋಕ್ಕೆ ಅಂತ ಹೇಳಿ ಹೋದ್ವು. ಏಕೆ ಅಂದರೆ ಆಲ್ರೆಡಿ 2 o'clock ಹತ್ತತ್ರ ಆಗಿತ್ತು. ನಮಗೆ ತುಂಬ ಹೊಟ್ಟೆ ಹಸಿತಿತ್ತು. ಸೊ ಫಸ್ಟು ಊಟಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ನಿರ್ಧಾರ ತೊಗೊಂಡು ಊಟಕ್ಕೆ ಹೋದ್ವು. ಊಟ ನೋಡಿ, ನಮ್ಮ ಮನೆ ಎಷ್ಟು ಸುಳ್ಳು ಹೇಳ್ತಿದ್ದಾರೆ, ಅದು ನೋಡೋಕ್ಕಿಟ್ಟಿರೋದು ತಗೊಳಕ್ಕಲ್ಲ ಅಂತ ಸುಳ್ಳು ಹೇಳ್ತಿದ್ದಾರೆ ಅವನಿಗೆ. ಸೊ ಈ ಪಾಯಿಂಟ್ ಅಂತೂ ನನಗೆ ಸಖತ್ ಇಷ್ಟ. ಇಲ್ಲಿ ಕೆಳಗೆ ನಿಂತ್ಕೊಂಡು ವ್ಯೂ ನೋಡ್ತಿದ್ರೆ ಏನು ಮಸ್ತ್ ಇರುತ್ತೆ ಅಂತಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಬಂದು ನೋಡಿ ಆದಿಚುಂಚನಗಿರಿ ಹೇಗಿದೆ ಅಂತ ಹೇಳಿ. ಇನ್ನೂ ಬೆಟ್ಟದ ಮೇಲೆ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಹೋಗಲಿಲ್ಲ, ಮಿಸ್ ಮಾಡ್ಕೊಂಡ್ವು. ಸೊ ಫಸ್ಟ್ ನಾವು ಊಟಕ್ಕೆ ಹೋದ್ವು. ಊಟ ಅಂತೂ ಸಖತ್ತಾಗಿತ್ತು. ನನ್ಗೆ ಯಾವ ಸತಿ ಹೋದ್ರೂ ಇಷ್ಟು ಚೆನ್ನಾಗಿರಲಿಲ್ಲ ಅಂತ ಅನಿಸುತ್ತೆ. ಲಾಸ್ಟ್ ಟೈಮ್ ಕೂಡ ನಾವು ಹೋಗಿದ್ವು ಮೈಸೂರಿಗೆ ಹೋಗ್ಬೇಕಾದ್ರೆ, ಅವಾಗೇನು ಅಷ್ಟು ಊಟ ಚೆನ್ನಾಗಿರಲಿಲ್ಲ ಅಂತ ಅನ್ನಿಸ್ತು. ಬಟ್ ಈ ಸತಿ ಮಾತ್ರ ಆ ಊಟ ತುಂಬ ಚೆನ್ನಾಗಿತ್ತು. ಹಾಗೆ ಅಷ್ಟೊಂದೇನು ರಶ್ ಇರಲಿಲ್ಲ ಮಧ್ಯಾಹ್ನ ಆಗಿದ್ದರಿಂದ. ಸೊ ನಾವು ಹೋಗಿ ಊಟ ಮಾಡೋದ್ರೊಳಗೆ ನಾವೇ ಲಾಸ್ಟು. ನಮ್ಮ ಮುಗೀತಿದ್ದಂಗೆ ಊಟ ಕ್ಲೋಸ್ ಮಾಡಿಬಿಟ್ರು. ನಾವೇನಾದರೂ ಲೇಟ್ ಮಾಡಿದರೆ ನಮಗೂ ಊಟ ಇರ್ತಿರ್ಲಿಲ್ಲ. ಸೊ ಊಟನೂ ಸಕ್ಕತ್ತಾಗಿತ್ತು. ಆಮೇಲೆ ಫ್ಯಾಮಿಲಿ ಜೊತೆಲಿ ಹೋಗಿದ್ದು ಇನ್ನೂ ಮಸ್ತಾಗಿತ್ತು. ಸೊ ನೆಕ್ಸ್ಟು ನಾವು ಊಟ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವು. ಒಳಗೆ ಹೋದರೆ ಏನು ಸಕ್ಕತ್ತಾಗಿದೆ ಅಂದರೆ ಒಳಗೆಲ್ಲ ಮಸ್ತಾಗೈತೆ. ಅಲ್ಲಿ ಎನಿ ಟೈಮ್ ಪೂಜೆ ನಡೀತಾನೆ ಇರುತ್ತೆ, ಪುರೋಹಿತರು ಎಲ್ಲೂ ಹೋಗೇ ಇರಲ್ಲ. ಸೊ ಪೂಜೆ ಮಾತ್ರ ಮಸ್ತಾಗಿ ಎನಿ ಟೈಮ್ ನಡೀತಾನೆ ಇರುತ್ತೆ. ಯಾರು ಹೋದರೂ ಪೂಜೆ ಮಾಡಿಸ್ಕೊಂಬರ್ಬೋದು. ಹಾಗೆ ನಾವು ಇಲ್ಲಿ ಮೇಲ್ಗಡೆ ಗಂಗಾಧರೇಶ್ವರ ಅಂತ ಹೇಳಿ ದೇವರಿದೆ. ಸೊ ಆ ದೇವರು ನಮ್ಮ ಫ್ಯಾಮಿಲಿಯವರೇ ಪೂಜೆ ಮಾಡೋದು ಅಂತ ಕೂಡ ಹೇಳ್ತಾರೆ. ನನಗೇನು ಗೊತ್ತಿಲ್ಲ, ದೂರದ ರಿಲೇಷನ್ ಅಂತ ಹೇಳ್ತಾರೆ. ಸೊ ಆದಿಚುಂಚನಗಿರಿಯವರು ನಮಗೆ ನೆಂಟರಿದ್ದಾರೆ, ಬಟ್ ಯಾರು ಅಂತ ಗೊತ್ತಿಲ್ಲ ಅಷ್ಟೇ. ಸೊ ನೋಡಿ ಇಲ್ಲಿ ಒಳಗೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬೊಂಬೆಗಳಿದೆ ಎದುರು. ಒಳಗೆಲ್ಲ ವಿಡಿಯೋ ಮಾಡೋಕೆ ಅಲೋವ್ ಇಲ್ಲ, ಸೊ ನಾನು ಮಾಡಲಿಲ್ಲ. ಇದೊಂದು ದೇವ್ರನ್ನ ಮಾತ್ರ ನಮ್ಮ ಮನು ವಿಡಿಯೋ ಮಾಡ್ಕೊಂಬಂದು ಬಂದರು. ಸೊ ನೋಡಿ ಒಳಗೆಲ್ಲ ಹೇಗಿದೆ ಅಂತ ಹೇಳಿ, ಏನು ಮಸ್ತಿದೆ. ತುಂಬ ದೇವ್ರುಗಳಿದೆ ಈ ದೇವಸ್ಥಾನದೊಳಗೆ. ಹೆಚ್ಚು ಕಮ್ಮಿಲಿ ಒಂದು 10 ದೇವ್ರುಗಳು ಇರಬೇಕು ಅಂತ ಅನಿಸುತ್ತೆ ಒಳಗೆ ಅಥವಾ ಬೆಟ್ಟದ ಮೇಲೆ ಸೈಡಲ್ಲೆಲ್ಲ. ಸೊ ನೋಡಿ ಬೊಂಬೆ ಹೇಗಿದೆ ಎದುರಿಗೆ, ತುಂಬ ಚೆನ್ನಾಗಿದೆ ಅದು. ಸೊ ನಮಗೆ ಮೇಲೆ ಹತ್ತಕ್ಕಾಗಲಿಲ್ಲ ಅಂತ ನಾನು ನಿಮ್ಗೆ ಆವಾಗಲೇ ಹೇಳಿದೆ. ನಮ್ಮ ಮಾವ ಒಬ್ಬರು ಹೋಗ್ಬಿಟ್ಟು ಬಂದರು, ನಾವೆಲ್ಲ ಕೆಳಗಡೆ ಕೂತಿದ್ವಿ. ಯಾಕೆಂದರೆ ನಾನು ಕರೆಕ್ಟಾಗಿ 7th month ಪ್ರೆಗ್ನೆನ್ಸಿಲಿದ್ದೀನಿ. ಸೊ ಹಾಗಾಗಿ ಮೇಲೆ ಮೆಟ್ಲು ಹತ್ತಂಗಿಲ್ಲ. ಸೊ ಅದಕ್ಕೆ ನಾವೆಲ್ಲ ಕೆಳಗೆ ಕೂತಿದ್ವು.
ಅಮ್ಮ ಕೋತಿನ ಮರಿ ಕೋತಿ ತಪ್ಕೊಂಡ್ ಕೂತಂಗ.
ನಾವು ಅಲ್ಲೇ ಕೆಳಗೆ ಕೂತಿದ್ವಲ್ಲ, ಅದ್ರ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಬಟ್ ಇದ್ರೊಳಗೆ ಯಾವ ದೇವರಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಈ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಯಾವತ್ತೂ ಇದ್ರೊಳಗೆ ಹೋಗಿಲ್ಲ, ಯಾವಾಗ ಪೂಜೆ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಸೊ ಅಟ್ ಲಾಸ್ಟ್ ನಮ್ಮ ಲಕ್ಷಿತ್ ನಮ್ಮ ಅಮ್ಮ ಕೈಲಿ ಆಟ ಸಾಮಾನು ತೆಗೆಸ್ಕೊಂಡಲ್ಲೇ ಬರಲೇ ಇಲ್ಲ. ಸೊ ವಾಟರ್ ಗನ್ ತೆಗೆಸ್ಕೊಂಡ. ನಾನು ನಮ್ಮ ಅಣ್ಣನ ಪಾಪುಗೆ ಅಂತ ಹೇಳಿ ಒಂದು ಗದೆ ತಗೊಂಡೆ. ರೇಟ್ ಜಾಸ್ತಿ ಇತ್ತು, ಆದರೂ ಪರವಾಗಿಲ್ಲ. ಸೊ ನೆಕ್ಸ್ಟು ಚುರುಮುರಿ ತಿನ್ಕೊಂಡು ಎಲ್ಲ ಫ್ಯಾಮಿಲಿ ನಮ್ಮ ಅಣ್ಣನ ಪಾಪು ನೋಡೋಕ್ಕೆ ಅಂತ ಹೇಳಿ ರಿಟರ್ನ್ ಆದವು. ನೋಡಿ, ನಿಮಗೆ ನಾನು ಆಗಲೇ ಹೇಳಿದೆ, ನನಗೆ ಈ ವ್ಯೂ ಅಂದರೆ ತುಂಬ ಇಷ್ಟ. ನನಗೆ ಇಲ್ಲೇ ಇರಬೇಕು ಅಂತ ಫೀಲ್ ಆಗುತ್ತೆ ಇಲ್ಲಿಗೆ ಬಂದರೆ, ಬಟ್ ಇರೋಕ್ಕಾಗಲ್ಲ. ನೋಡಿ ಎಷ್ಟು ಸಕ್ಕತ್ತಾಗಿದೆ ಇಲ್ಲಿ ನಿಂತ್ಕೊಂಡು ನೋಡೋದು ಅಂದರೆ ಮೈಂಡ್ ಬ್ಲೋಯಿಂಗ್. ನನಗೆ ಸಖತ್ ಖುಷಿ ಆಗುತ್ತೆ. ಹಾಗೆ ಈ ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣನ ಪಾಪು ನೋಡೋಣ ಅಂತ ಹೇಳಿ, ನಮ್ಮ ಅತ್ತಿಗೆ ಇಲ್ಲೇ ಇರೋದು ತುರುವೇಕೆರೆ ನಿಯರಲ್ಲೇ. ಸೊ ಅಣ್ಣ ಪಾಪುನ ನೋಡ್ಕೊಂಬರೋಕ್ಕೆ ಅಂತಲೂ ಹೋಗಿದ್ವು.
ಇಲ್ಲ ಇಲ್ಲ, ಮುಂದಕ್ಕೆ ಹೋದ್ಲು ಹೋದ್ಲು ಹೋದ್ಲು. ಬಾ ಬಾ ಬಾ.
ಇವಳನ್ನ ನಂಗೆ ನೋಡಬೇಕು ಅಂತ ತುಂಬ ದಿವಸದಿಂದ ಆಸೆ ಆಗಿತ್ತು, ಬಟ್ ನೋಡೋಕ್ಕಾಗಿರಲಿಲ್ಲ. ನನಗಿವತ್ತು ಇವಳನ್ನ ನೋಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು. ಸೊ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಿದ್ರು, thanks for watching. Like, comment and subscribe please.